ಕಾರಣ ಅಂತ ಹೇಳಿದ್ರೆ ಗುದ್ಲಿ ಪೂಜೆಗೆ ಬರೋದಿಲ್ಲ ನಾನು. ಶೆಡಗರಳ್ಳಿಗೆ ಬರೋದು ಯಾಕಂದ್ರೆ ನಿಮ್ಗೆ ಭೇಟಿ ಆಗತ್ತೆ, ಏನೋ ಖುಷಿ ಅನ್ನಿಸ್ತೈತಿ ಊರಾಗ. ನಾನೇನು ಶಿಗ್ಗಾಂವ್ ತಾಲೂಕು ಎಮ್ ಎಲ್ ಎ ಆಗ್ತೇನೆ ಅಂತ ಯೋಚನೆ ಮಾಡಿದ್ದಿಲ್ಲ. ಆ ಸಂದರ್ಭದಾಗ ಶೆಡಗರಳ್ಳಿ ಜೊತೆಗೆ ನಮ್ದು ಒಂದು ಸಂಬಂಧ ಬಾಂಧವ್ಯ ಐತಿಲ್ಲ. ಯಾಕಂದ್ರೆ ಈ ಊರಾಗ ಜಮೀನನ್ನು ತೆಗೆದುಕೊಂಡು ಯಾವಾಗಲೂ ಈ ಊರಾಗಿನ ಜನರಿಗೆ ನಾನು ಮರ್ಲಿಕ್ಕೆ ಆಗೋದಿಲ್ಲ. ಅಷ್ಟು ಒಂದು ಸಹಾಯ ಸಹಕಾರವನ್ನು ಕೊಟ್ಟಂತ ನಾನು ಕೂಡ ಈ ಗ್ರಾಮಕ್ಕೊಬ್ಬ ಈ ತಾಲೂಕಿಗೆ ಶಾಸಕನಾಗ್ತೇನೆ ಅಂತ ಏನು ಕನಸು ಕಂಡಿದ್ದಿಲ್ಲ. ಆದರೂ ಆ ಸಿದ್ದರಾಮೇಶ್ವರ ಆಶೀರ್ವಾದದಿಂದ ಶಾಸಕನಾಗಿ ತಮ್ಮೆಲ್ಲ ಸೇವೆ ಮಾಡಲಿಕ್ಕೆ ದೇವರೊಂದು ಅವಕಾಶವನ್ನು ಕೊಟ್ಟಿದ್ದಾರೆ. ತಾವು ಕೂಡ ಅವಕಾಶ ಕೊಟ್ಟಿದ್ದೀರಿ. ತಮ್ಗೆಲ್ಲರಿಗೂ ಮತ್ತೊಮ್ಮೆ ಕೂಡ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಶೆಡಗರಳ್ಳಿ ಗ್ರಾಮಕ್ಕೆ ನಾವು ಯಾವಾಗ ಬಂದಾಗೂ ಲೇಟ್ ನೈಟ ಬಂದಿರ್ತೀವಿ. ಯಾಕೆ ಬಂದಿರ್ತೀವಿ ಅಂದ್ರೆ ನನ್ಗೆ ಗೊತ್ತೈತಿ, ಒಂದ್ ಎರಡು ಕಿಲೋಮೀಟರ್ ನಡೆಸ್ತೀರಿ ಅಂತ ಹೇಳಿ. ನೀವು ನಿಮ್ಮ ಊರಾಗ ಬಂದಾಗ ಇಲ್ಲಿಂದ ಮತ್ತೆ ಬೇರೆ ಊರು ತಿರ್ಗಾಕ ಆಗೋದಿಲ್ಲ, ಸೀದಾ ಬಿಸಿನೀರು ಹಾಕೊಂಡು ಮಕ್ಕಳಾಗಬೇಕು. ಯಾಕಂದ್ರ ನೀವು ಪೂರ್ತಿ ಊರು ತಿರುಗಿಸೋದು ಒಂದು ಸಂಪ್ರದಾಯ ಐತಿ, ಅದು ನನಗೂ ರೂಢ ಆಗೈತಿ. ಅದಕ್ಕೆ ನಾನು ಯಾವಾಗಲೂ ಶೆಡಗರಳ್ಳಿ ರಾತ್ರಿಗೆ ಹಾಕಂತ ಹೇಳ್ತೀನಿ. ಒಮ್ಮೆ ಎಲ್ಲ ಕೇಳ್ಕೊಂಡು ಕುತ್ಕೊಂಡು ಎಲ್ಲ ಮುಗಿಸ್ಕೊಂಡು ಹೋದ್ರ ಆತಿದ್ ಅಂತ ಹೇಳಿ. ಹೋದ ಟೈಮ್ ಹೋಗಿದ್ವಿ, ಅದು ಎಷ್ಟಿ ಓಣ್ಯಾಗ ನಮ್ದೆಲ್ಲ ಮುಂದ್ ಗುಡಿ ಅಲ್ಲದ ಅದು ಅರ್ಧ ಆಗೈತೆ ಅಂತ ಹೇಳಿದ್ರಿ. ಈಗ ನೋಡದೆ ಕೆಲಸ ಆಗೈತಿ, ಬಹಳ ಖುಷಿ ಅನಿಸ್ತು. ಇನ್ನೂ ಸ್ವಲ್ಪ ಐತಿ, ಅದನ್ನು ಮುಗ್ಸೋಣ. ಅದು ಇನ್ನೊಂದು ರೋಡು ಆ ಗುದ್ಲಿ ಹೊಡೆದು ಹೋಗಿದ್ವಿ, ಅದು ರೆಡಿ ಆಗೈತಿ, ಅದನ್ನು ನೋಡಿ ಖುಷಿ ಆಯ್ತು. ಈಗ ಮೇನ್ ಇರೋದು ಆ ಕತ್ರಿಯಾಗ ಮೂರು ವರ್ಷದಿಂದ ದೇವಿ ಕುಂತೈತಿ, ಗಾಳೆ ಒಂದ್ ಗುಡಿ.
ಗಾಳಿ ಒಂದು ಬಿಡೋದು.
ನಾಳೆ ಇಂಜಿನಿಯರ್ ಕಳಿಸ್ತೇನೆ, ಪಟ ಪಟ ಎಸ್ಟಿಮೇಷನ್ ಮಾಡಿ ನಿಮ್ ಕಿಸ್ದಾಗ ಎಷ್ಟು ಅದಾವ ಮೊದ್ಲು ಇಡ್ರಿ ಅದನ್ನು, ಬಾಕಿ ನಾನು ಹಾಕ್ತೀನಿ. ಹಾಕಿ ಫೆಬ್ರವರಿ ಜಾತ್ರೆ ಐತೆ ಅಂತ ಹೇಳಕತ್ತೀರಿ, ಅದ್ರ ಮೊದ್ಲು ಅದೊಂದು ಮುಗಿಸ್ಬಿಡೋಣ. ಯಾಕಂದ್ರೆ ಬಹಳಷ್ಟು ದಿನ ಯಾವುದೇ ದೇವರಿಗೆ ಶೋಭೆ ತರದಿಲ್ಲ. ಏನಂತೀರಿ ಹಿರಿಯರು, ಹೌದಲ್ಲ? ಅದಕ್ಕೆ ನಾಳೆ ಇಂಜಿನಿಯರ್ ಕಳಿಸ್ತೀನಿ, ಅದನ್ನು ಒಂದು ಕೂಡ ಮಾಡೋಣ. ಮಾಡಿ ಅದನ್ನ ಈ ಆದಷ್ಟು ಬೇಗ ಈ ಫೆಬ್ರವರಿಗೆ ಒಂದು ಗೋಪುರ ಆಗಿ ಆ ದೇವಿ ಒಳಗೆ ಕುತ್ಕೊಂಡು ಒಳ್ಳೆ ಆ, ಆ, ನಮ್ಮ ಶೆಡ್ಡರಳ್ಳಿ ಗ್ರಾಮಕ್ಕೆ ಒಳ್ಳೆ ಸುಖ ಶಾಂತಿ ನೆಮ್ಮದಿ ಎಲ್ಲ ರೈತರಿಗೆ ಒಳ್ಳೇದಾಗ್ಲಿ ಅಂತೇಳಿ ಆ ದೇವರಲ್ಲಿ ಬೇಡ್ಕೊಳ್ಳೋಣ.
ಆಮೇಲೆ ಸರ್, ಅದು patch work road road patch work ಆಗ್ಬೇಕು ಸರ್.
ಮಾಡ್ಸೋಣ.
ಎಲ್ಲ ಭಾಳ ಹ್ಞೂ ರೀ.
ಈಗ ನೋಡಿ ನಿಂಗೆ ತಿರುಗಿ ಬಂದಿನಿ. ಈಗ ಮೊದ್ಲ ಎಲ್ಲಿ ಭಾಳ ಜರ್ಕೊಂಡ್ ಬೀಳ್ತಾರಲ್ಲ ಅದನ್ನ ಮಾಡಕತ್ತೀವಿ. ಈಗ ಆ ರೋಡ್ ಮೊದ್ಲಲ್ಲಿ ಕಾಲಿಡಕ್ ಆಗ್ತಿದ್ದಿಲ್ಲ. ಆ ಕೆರಿ ಪಕ್ಕಕ್ಕ ನಾ ಖಾಯಂ ಹೋಗ್ತಿದ್ದೆ ಅಲ್ಲಿ ನಮ್ಮ ಹೊಲ ನೋಡಕ್, ಅದು ಭಾರಿ ನಿಂದ್ರಾಕ್ ಬರೋಲ್ದಿಗ ಅಲ್ಲಿ. ಅದಕ್ಕೂ ಹತ್ತು ಲಕ್ಷ ಹಾಕಿವಿ. ಅದು ಕೆರಿಗೆ ಒಂದ್ ಏನಾರ ಮಾಡೋಣ ನಾನು, ಯಾಕಂದ್ರೆ ನಮ್ಮ ಹೊಲಕ್ಕೆ ಹೋಗೋ ದಾರಿನಲ್ಲ ಅದು, ದಡ್ಡಿಗೆ ಹೋಗೋ ದಾರಿನ ಅದು. ಅದೆಲ್ಲ ನಿಮ್ ಊರಾಗಿಂದೆಲ್ಲ ಪಿಕ್ಚರ್ ತಲೆಯಾಗೈತಿ. ಹೆಂಗ್ ಹೆಂಗ್ ಅವಕಾಶ ಬರ್ತೈತಿ ಹೆಂಗ ದುಡ್ಡು ಹಾಕಿ ಒಟ್ಟ ನಿಮ್ ಪ್ರೀತಿಗೆ ಪಾತ್ರ ಆಗ್ತೇವೆ. ನಿಮ್ ಊರಾಗ ಯಾಕೆ ಕೆಲಸ ಉಳ್ಸಂಗಿಲ್ಲ, ನಾನು ಎಲ್ಲ ಮುಗಿಸ್ತೀನಿ ಒಂದೊಂದ ಒಂದೊಂದ ಒಂದೊಂದ. ಈಗ ನಮ್ಮ ಮತ್ತೇನ್ ದೊಡ್ಡ ಜವಾಬ್ದಾರಿ ಅಂತ ಹೇಳಿದ್ರೆ ಹನುಮಂತ ದೇವ್ರ ಗುಡಿ ಜವಾಬ್ದಾರಿ ಐತಿ.
ಅದು ಊರಾಗಿಂದ ಮೇನ್ ಅದ ಪಂಚಾಯತಿ ಕಟ್ಟಿ, ಅದು ಕೋರ್ಟ್ ಇದ್ದಂಗ ಅದ, ಸಡಗರೊಳ್ಳಿ ಕೋರ್ಟ್ ಅದು.
ಹೌದಣ್ಣ, ಹೌದು ಹೌದು.
ಮೊದ್ಲಿಗೆ ಸಡಗರೊಳ್ಳಿ ಕೋರ್ಟ್ ಮುಗ್ಸನ, ಅದು ಮೂವತ್ತು ಹೋಗಿ ಹೆಂಗ ತಪ್ಪಿ ಇಪ್ಪತ್ತೆಲೆ ಹಾರೋಗೈತೆ, ಅದು ಹತ್ತ ಉಳ್ದೈತಿ.
ಹೌದು.
ಆ, ಇನ್ನೂ ಇಪ್ಪತ್ತು ಹಾಕ್ಸ್ತೀನಿ.
ಹಾಕಿದ.
ಇವತ್ತ ನಾವು ಗುದ್ಲಿ ಪೂಜೆ ಮಾಡ್ಬೇಕಂತ ಮಾಡಿದ್ವಿ. ಅದನ್ನ ನಾ ಏನ್ ಹೇಳಿದೆ, ಗುದ್ಲಿ ಪೂಜೆ ಮಾಡಿ ಅಟ್ಲೀಸ್ಟ್ ಶುರು ಮಾಡ್ರಿ, ಮತ್ತೆ ಮುಂದೆ ಇಪ್ಪತ್ತು ಹಾಕ್ತೇನೆ ಅಂದೆ. ಸ್ವಲ್ಪ ಭಾಳ ಹಠವಾದಿ ಮಂದಿ ನೀವು, ಮೂವತ್ತು ಹಾಕಿದ ಮೇಲೆ ನಾವು ಮಾಡ್ತೇವೆ ಅನ್ನಕ್ತೀರಿ. ಆದಷ್ಟು ಬೇಗ ಇನ್ನೊಂದು ಇಪ್ಪತ್ತು ಸೇರಿಸ್ತೇನೆ. ಅದಕ್ಕೆ ಮೂವತ್ತು ತಗೊಂಡ ಗುದ್ಲಿ ಪೂಜೆ ಮಾಡಿ ನಿಮ್ ಕೋರ್ಟನ್ನು ರೆಡಿ ಮಾಡೋಣ. ನಮ್ಮ ಕೋರ್ಟು ನಿಮ್ ಕೋರ್ಟ್ ಅದು ಆಗ್ಬೋದಾ? ಅದೊಂದು ಆದಷ್ಟು ಬೇಗ ಪ್ರಾರಂಭ ಮಾಡಿ ಒಂದು ಆಂಜನೇಯನ ದೇವಸ್ಥಾನವನ್ನು ನಾವು ರೆಡಿ ಮಾಡೋದು ಅದನ್ನ. ಜೊತೆಗೆ ಈಗಾಗಲೇ ತಮ್ಮ ಗ್ರಾಮಕ್ಕೆ ಮೊನ್ನೆ ಮತ್ ಮೂವತ್ತು ಲಕ್ಷ ಮೂವತ್ತು ಲಕ್ಷ ಕೊಟ್ಟಿದ್ರಲ್ಲ, ಮತ್ ಮೂವತ್ತು ಲಕ್ಷದಲ್ಲಿ ಸಣ್ಣ ಮನೆಯವರು ಮಾಸ್ತರ ಮನೆಯವರಿಗೆ ನಮ್ಮ ಗುರುಗಳವ್ರು ಸಣ್ಣಮನಿ ಸರ್, ನಾವು ಸಣ್ಣಮನಿ ಸರ್ ನಮ್ಗೆ ಸೋಷಿಯಲ್ ಸೈನ್ಸ್ ಕಲಿಸ್ತಿದ್ರು.
ಹೌದಣ್ಣ. ಹಾಂ ಅಣ್ಣ, ಹ್ಞೂ.
ಆ ನಮ್ಮ ಗುರುಗಳ ಮನಿ ಮಠ ಮಾಡಕತ್ತೀರಂದ್ರೆ ಭಾಳ ಖುಷಿ ಆಯ್ತು ನನಗೆ. ಯಾಕಂದ್ರೆ ಅವ್ರೆಲ್ಲ ಶಾಲೆ ಕಲ್ಸಿದ್ದಕ್ಕೆ ಇವತ್ತು ನಾವು ಈ ಹಂತಕ್ಕೆ ಬಂದೇವಲ್ರಿ. ಈ ಊರಾಗ ನನ್ನ ಕ್ಲಾಸ್ಮೇಟ್ಗಳು ಭಾಳ. ಈ ಊರಾಗ ನಮ್ಮ ಸಣ್ಣಮನಿ ಸರ್ ನನಗೆ ಏಯ್ತ್ ನೈನ್ತ್ ಟೆಂತ್ ಕಲ್ಸಿದ ಗುರುಗಳ ಊರಿದು. ಅವ್ರ ಮನಿ ಮಠ ಅವ್ರದ ಮನೆ ಇರೋದು, ಅವ್ರ ಮನಿ ಮಠ ಮಾಡಿದ್ ಭಾಳ ಖುಷಿ ಆಗೈತಿ.
ಹೌದಣ್ಣ, ಹೌದಣ್ಣ.
ಜೊತೆಗೆ ಗಲ್ಗಟ್ಗಟ್ಟಿ ಗೌಂಟಾಣದವರೆಗೆ ಅಲ್ಲಿ ಒಂದು ಇಪ್ಪತ್ತು ಲಕ್ಷ ಹಾಕೈತಿ. ಆಮೇಲೆ ಈಗ ಹನುಮಂತ ದೇವ್ರ ಗುಡಿಗೆ ಹತ್ತು ಲಕ್ಷ ಆಯ್ತಕ್ಕೆ ಇನ್ನೊಂದು ಇಪ್ಪತ್ತು ಲಕ್ಷ ಸೇರಿಸಿ ಅದನ್ನು ಕೂಡ ಪ್ರಾರಂಭ ಮಾಡ್ತೀವಿ. ಜೊತೆಗೆ ಮನೆಗಳ ಬಗ್ಗೆ ನೀವು ಹೇಳಿದ್ರಿ. ಮನೆಗಳು ಎರಡು ಮೂರು ಬಿಲ್ ಆದವ್ರದ್ದು ಲಿಸ್ಟ್ ತಗೊಂಡೋಗಿ ಅದನ್ನು ಮುಗಿಸ್ತೇನೆ. ನಾಳೆ ಬೆಂಗಳೂರು ಹೊಂಟೇನಿ, ತಗೊಂಡು ಹೋಗ್ತೇನೆ ಅದನ್ನು. ಏನೋ ಹನುಮಂತ ಈ ಮೂರಾಗಿನ ಮನುಷ್ಯಾಗ ನಾನು ಪಿ ಎ ತಗೊಂಡಿನಿ ಈಗ ಹನುಮಂತ ಅಂತ ಹೇಳಿ. ಎಲ್ಲ ಅವನಿಗೆ ಏನೇನದವೆಲ್ಲ ಹೇಳ್ರಿ, ಕೆಲಸ ಕೇಳ್ತಾನಿಲ್ಲ ಅವ. ಇನ್ ಊರಾಗ ರಾಜಕೀಯ ಮಾಡ್ತಾನ, ಕೇಳ್ತಾನ ಹೌದಲ್ಲ?
ಏ ಏ ಯಾವುದು ಮಾಡಲ್ರಿ.
ಊರಾಗ ಒಟ್ಟ ರಾಜಕೀಯಕ್ಕೆ ಭಾಗವಹಿಸಂಗಿಲ್ಲ.
ಇಲ್ಲ,
ಏನಿದ್ರು ಅವ್ನ್ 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 ಮುಟ್ಟಿಸ್ರಿ. ಅವ್ ಕೆಲಸ ಮಾಡ್ಲಿಲ್ಲ ಅಂದ್ರೆ ನನಗೆ ಫೋನ್ ಮಾಡಿ. ಈಗ ಪ್ರತಾಪಣ್ಣರು ನಮ್ಮ ಎಲ್ಲಾರು ಹಿರಿಯರು ಮಾಡೇ ಮಾಡ್ತಾರ. ಆ ಮತ್ತ ಅವ ಇಪ್ಪತ್ನಾಲ್ಕು ತಾಸು ಜೊತೆಗಿರ್ತಾನ ಅಂತ ಹೇಳಿದ್ರೆ ಈ ಊರಿಗೆ ಯಾವುದೇ ರೀತಿಯ ಕೊರತೆ ಆಗ್ಬಾರ್ದು. ಯಾರೋ ರೇಷನ್ ಕಾರ್ಡ್ ಅರ್ಜಿ ಕೊಟ್ರು, ಹನುಮಂತನ ಕಾಯಿ ಕೊಟ್ಟಿನಿ, ರೇಷನ್ ಕಾರ್ಡ್ ರೆಡಿ ಮಾಡ್ಕೊಂಡು ಅವ್ರ ಮನೆಗೆ ಮುಟ್ಟಿಸ್ಬೇಕು. ಈ ನನ್ನ ಊರಿದು, ಈ ಊರಾಗಿನ ಯಾವ ಮಂದಿ ಕಾಂಗ್ರೆಸ್ ನೋಡ್ಬೇಡ, ಬಿಜೆಪಿ ನೋಡ್ಬೇಡ, ಎಲ್ಲಾರ್ದು ಮಾಡ, ಪಕ್ಷ ಮಾಡೋದ ಬೇಡ. ಏನಂತೀನಿ ಎಲೆಕ್ಷನ್ ಎಲೆಕ್ಷನ್ ಇದ್ದಾಗ ಜೋರ್ ಮಾಡೋಣ, ಎಲೆಕ್ಷನ್ ಮುಗಿದ ಮೇಲೆ ಎಲ್ಲೇ ಕಾಂಗ್ರೆಸ್ ಬಿಜೆಪಿ. ಇವತ್ತು ಈ ತಾಲೂಕಿನಾಗ ನಾನು ಇಪ್ಪತ್ತು ಸಾವಿರ ಮಂದಿಗೆ ಪಟ್ಟ ಮಾಡಿಸ್ತಾ ಮಾಡಿಸ್ತಾ ಇದ್ದೀನಿ. ಇವತ್ತು ಇಪ್ಪತ್ತು ಸಾವಿರ ಕುಟುಂಬಗಳು ಅವ್ರ ಹೆಸರ ಮೇಲೆ ಪಟ್ಟ ಇಲ್ಲ. ನಿಮ್ಮ ಪಂಚಾಯತಿಯಾಗ ಮುನ್ನೂರು ಮುನ್ನೂರ ಐವತ್ತು ಅದಾವ. ಅದನ್ನ ನಾವ್ ಏನ್ ಮಾಡಕತ್ತೀವಿ ಅಂತ ಹೇಳಿದ್ರೆ, ಸುಮಾರು ಭಾರತ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆಗೈತಿ. ಆದ್ರೂ ಕೂಡ ಇಪ್ಪತ್ತು ಸಾವಿರ ಕುಟುಂಬಗಳಿಗೆ ಅವ್ರು ಇದ್ದಿದ್ದ ಮನಿ ಅವ್ರ ಹೆಸರ ಮೇಲೆ ಇಲ್ಲ.
ಇಲ್ಲಿ ಎಪ್ಪತ್ನಾಲ್ಕು ಮನಿ ಅದಾವಣ್ಣ.
ಇಲ್ಲಿ ಇದು ಊರ ಈ ಊರವು ಎಪ್ಪತ್ನಾಲ್ಕು ಮನಿ ಅದಾವು. ಆ ಎಪ್ಪತ್ತು ನಾಲ್ಕು ಮನಿಗಳಿಗೆ ನಾವು ಪಟ್ಟ ಮಾಡಿ, ಉತ್ತಾರ ಮಾಡಿ, ಸಬ್ ರಿಜಿಸ್ಟರ್ ಆಫೀಸ್ನಾಗ ನೋಂದ್ ಮಾಡಿ, ಈ ಸೊತ್ತು ಉತ್ತಾರ ಮಾಡಿ ನಿಮ್ಮ ಮನೆಗೆ ಮುಟ್ಟಿಸುವಂತ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೇವೆ ಅಂತ ಮಾತನ್ನ.
ಯಾಕೆ ಮೀಟರ್ ಬಡ್ಡಿ ದಂಧೆ ನಡೆದೈತೆ ಹಳ್ಳ್ಯಾಗ ಅಂದ್ರೆ ಇದಕ್ಕ ಬ್ಯಾಂಕ್ನಾಗ ಸಾಲ ತಗೊಳಕ್ ನಿಮ್ಮ ಮನಿ ದಾಖಲೆ ಇರಂಗಿಲ್ಲ. ಎರಡು ರೂಪಾಯಿ ಬಡ್ಡಿ ಮೂರು ರೂಪಾಯಿ ಬಡ್ಡಿ ತಗೊಂತೀರಿ, ತೀರ್ಸಾಕ್ ಆಗೋದಿಲ್ಲ. ರಾತ್ರಿಗೆ ಒಂದ್ ಎಣ್ಣೆ ಬಾಟ್ಲಿ ತಗೊಂತೀರಿ, ಒಂದ್ ಹಗ್ಗ ತಗೊಂಡ್ ನೇಣಾರ ಹಾಕೊಂತೀರಿ. ನೀವು ಹೋಗ್ತೀರಿ, ನಿಮ್ ಹಿಂದೆ ನಿಮ್ ಹೆಂಡತಿ ಮಕ್ಕಳು ಪಾಪ ಅವರು ಪರದಾಡುವಂತ ಪರಿಸ್ಥಿತಿ ಇವತ್ತು ಗ್ರಾಮೀಣ ಮಟ್ಟದಾಗ ಆಗ್ತೈತಿ. ಅದು ಆಗ್ಬಾರ್ದು. ಮೀಟರ್ ಬಡ್ಡಿ ನಿಲ್ಬೇಕಂದ್ರ ನೀವೆಲ್ಲ ಬ್ಯಾಂಕಿಗೆ ಹೋಗಂಗಾಗ್ಬೇಕು. ನೀವೆಲ್ಲ ಬ್ಯಾಂಕಿಗೆ ಹೋಗ್ಬೇಕಂದ್ರ ನಿಮ್ಮ ಆಸ್ತಿ ದಾಖಲೆ ಕರೆಕ್ಟ್ ಆಗಿರ್ಬೇಕು. ಅದಕ್ಕಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಕೃಷ್ಣ ಬೈರೇಗೌಡ ಸಾಹೇಬರು ಎಲ್ಲ ಕೂಡ್ಕೊಂಡು ಈ ಯೋಜನೆ ತಂದಾರ. ಅದ್ರ ಸದುಪಯೋಗ ಪಡ್ಕೋರಿ. ಈಗ ನಾ ಹೇಳಕತ್ತೀನಿ, ನಿಮ್ಮ ಊರಾಗ ಯಾರ್ದಾರ ಮನಿ ಗೌಡ್ರ ಹೆಸರ ಮೇಲೆ ಇರ್ಲಿ, ಹೊಲ ಪಠಾಣ್ರ ಹೆಸರ ಮೇಲೆ ಇರ್ಲಿ, ಈ ನಮ್ಮ ಪ್ರತಾಪಣ್ಣನ ಹೆಸರ ಮೇಲೆ ಇರ್ಲಿ, ಅಲ್ಲಿ ನಿಮ್ಮ ಮನಿ ಇತ್ತಂದ್ರೆ ಯಾರಿಗೂ ಕೇಳಂಗಿಲ್ಲ. ನಾವು ಅದನ್ನ ಪಟ್ಟ ರೆಡಿ ಮಾಡ್ತೀವಿ, ಅದನ್ನ ಅಳ್ತೀವಿ, ಈ ಸೊತ್ತು ಮಾಡ್ತೀವಿ, ತಂದು ಮುಟ್ಸುವಂತ ಕೆಲಸ ಟು ಎ ನೋಟಿಫಿಕೇಶನ್ ಮಾಡಿ ನಿಮ್ಗೆ ಕೊಡುವಂತ ಕೆಲಸ ನಾವು ಮಾಡ್ತೀವಿ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಯಾವ್ದೋ ಒಬ್ಬ ಅಣ್ಣ ಹೇಳಕತ್ತಿದ, ಐದಾರು ಮಂದಿ ಇದೀವಿ, ಅರ್ಧ ಗುಂಟೆ ಜಾಗ ಐತಿ ಅಂತ ಹೇಳಿ. ನಿಮ್ಮೂರಾಗ ಏನ್ ಗೌಂಟಾಣ ಐತಿ, ಆ ಗೌಂಟಾಣದಾಗ ನಿಮ್ಗೆ ಅನುಕೂಲ ಆಗ್ತೈತಂದ್ರ ಈಗ ರೋಡ್ ಹಾಕಿದಲ್ಲಿ ಹೋಗ್ತೈತೆ.
ಹ್ಞೂ, ಅಲ್ಲೇ ಹೋಗ್ತೀವಿ.
ಹನ್ನೊಂದು ಎಕರೆ ಹೆಂಗ ಇಟ್ರಿ ಯಾರು, ಮತ್ತೆ ಹಂಗ ಹೊಕ್ಕಿರಿ ಒಳಗ
ಅದಾರಣ್ಣ, ಅದ್ರಾಗ ಅದ್ರಾಗ ಸಾಗುವಳಿ ಮಾಡ್ಯಾರಣ್ಣ.
ಕುಲ್ಲ ಸ್ವಲ್ಪ ಐತಿಲ್ಲ,
ಇಲ್ಲ ಇಲ್ಲ ಅಣ್ಣ, ಎಲ್ಲ ಸಾಗುವಳಿ ಮಾಡ್ಯಾರ.
ಮತ್ತೆಲ್ಲಾ ಸಾಗುವಳಿ ಮಾಡಿದ್ರೆ ಹೆಂಗ್ ಮಾಡ್ಬೇಕಂದ್ರ ನೀವು ಊರಾಗಿನ ಕೂತ್ಕೊಂಡು ಹನುಮಂತ ಗುಡಿಯಾಗ ನಿರ್ಣಯ ಮಾಡ್ರಿ.
ಹಾ, ಚರ್ಚೆ ಮಾಡ.
ಎಮ್ ಎಲ್ ಎ ಎಮ್ ಎಲ್ ಬಿಡ್ಬೇಡ್ರಿ ಇದನ್ನ.
ಹೌದೌದು.
ಎಮ್ ಎಲ್ ಬಂದು ಹೊಲ ಬಿಡಿಸ್ಯಾನ ಅನ್ನೋದು ಬೇಡ, ಎಮ್ ಎಲ್ ಎ ಬಂದು ಮನಿ ಬಿಡಿಸ್ಯಾನ ಅನ್ನೋದು ಈ ಅಪವಾದ ಗುರಿ ಆಗಂಗಿಲ್ಲ.
ಅಲ್ಲ ಸರ, ಕೆಲವೊಂದು ಟೈಮ್ ಕೆಲವೊಬ್ರಿಗೆ ಆಸ್ತಿ ಬಂದವು, ಈಗ ಮನೆ ಇಲ್ಲ ಅಂತಾರೆ ಬಿಡ್ರಿ, ಕೊಡೋದ ಅದು. ಕೆಲವೊಬ್ರಿಗೆ ಆಸ್ತಿ ಇಲ್ಲಲ್ರಿ, ಅವ್ರಿಗೆ ಹೆಂಗೆ ಮಾಡೋದ್ರಿ?
ಇಲ್ಲ, ನಾ ಅದಕ್ಕೆ ನಾ ಹೇಳ್ತೀನಿ ನೋಡ್ರಿ, ಆ ವಿವಾ ಅದು ವಿವಾದಿತ ಪ್ರದೇಶದಲ್ಲಿ ನಾ ಮಾತಾಡೋದಿಲ್ಲ.
ಹ್ಞೂ ರೀ.
ನಿಮ್ಮೂರ್ ಕೋರ್ಟ್ ಐತಿ, ಆಂಜನೇಯನ ಸನ್ನಿಧಿ ಕೂತ್ಕೋರಿ, ನೀವೇನ್ ನಿರ್ಣಯ ತಗೊಂತೀರಿ ತೋರಿ. ಅದನ್ ಬಿಟ್ಟು ಬೇರೆ ಯಾವ್ದಾದ್ರು ಜಾಗ ಇದ್ರೆ ನೀವು ಯಾರಾದ್ರೂ ಮಾರಾಕ್ ಕೊಡಾಕ್ ತಯಾರಿದ್ರೆ ಊರ್ ಪಕ್ಕಕ್ಕಿದ್ರೆ ಬೇಕಾದ್ರೆ ಅದನ್ನ ಖರೀದಿ ಮಾಡಿ ನಾವು ಕೊಡುವಂತ ಕೆಲಸ ನಾವು ಮಾಡ್ತೀವಿ.
ಅದೇ ರೀ, ಈಗ ಇಪ್ಪತ್ತು ಈಗ ನೂರು ವರ್ಷದ ಹಿಂದಿಂದನ ಅವರು ಸಾಗುವಳಿ ಮಾಡ್ಕೊಂತ ಬಂದ್ಬಿಟ್ಟಾರ್ರಿ.
ನೀವು ಹ್ಮ್
ಕೆಲವೊಬ್ರು ಅದ್ರ ಮ್ಯಾಗ ನಿಂತು ಬಿಟ್ಟಾರ.
ಅಲ್ಲ, ಈಗ ನಾವು ನೋಡ್ತೀವಿ ಅದನ್ನ.
ಹ್ಞೂ ರೀ.
ಈಗ ಹನ್ನೊಂದು ಎಕರೆ.